ವಾಲ್ಮೀಕಿಯ ದೇವಾಲಯಗಳು ಮತ್ತು ಆಶ್ರಮಗಳು ಎಲ್ಲಿದೆ ಅಂದರೆ ನೇಪಾಳದ ಚಿತ್ವಾನ್ ಜಿಲ್ಲೆಯಲ್ಲಿರುವಂತಹ ಮೂಲ ಆಶ್ರಮವನ್ನು ನಾವು ಕಾಣ್ಬೋದು. ಎಲ್ಲಿ? ನೇಪಾಳದಲ್ಲಿರ್ತಕ್ಕಂತಹ ಚಿತ್ವಾನ್ ಜಿಲ್ಲೆಯಲ್ಲಿ. ಈ ತಾಣ ತ್ರಿವೇಣಿಧಾಮ ಯಾತ್ರಾ ಸ್ಥಳದ ಸಮೀಪದಲ್ಲಿ ಇದೆ. ಭಗವಾನ್ ವಾಲ್ಮೀಕಿ ತೀರ್ಥಸ್ಥಳ ಅಮೃತ್ಸರ, ಪಂಜಾಬ್, ಭಗವಾನ್ ವಾಲ್ಮೀಕಿ ಮಂದಿರ, ಮಂದಿರ ಮಾರ್ಗ ನವದೆಹಲಿಯಲ್ಲಿ ನಾವು ಕಾಣ್ಬೋದು. ರಾಷ್ಟ್ರೀಯ ವಾಲ್ಮೀಕಿ ಗುರುಪೀಠ ಉಜ್ಜಯಿನಿ, ಮಧ್ಯಪ್ರದೇಶ, ವಾಲ್ಮೀಕಿ ರಾಮಾಯಣ ದೇವಾಲಯದಲ್ಲಿ ಕೂಡ ನಾವು ಕಾಣ್ಬೋದು. ಇನ್ನು ಭಿತ್ತಿ ಶಿಲ್ಪಗಳಲ್ಲಿ ರಾಮ್ ವಾಲ್ಮೀಕಿ ರಾಮಾಯಣದ ಒಂದು ಭಿತ್ತಿ ಚಿತ್ರಗಳನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ವಿ. ರಾವಣ ಕೈಲಾಸ ಪರ್ವತವನ್ನು ಎತ್ತುತ್ತಿರುವುದು, ಹಾಗೆಯೇ ಹೊಯ್ಸಳೇಶ್ವರ ದೇವಾಲಯ ಹಳೆಬೀಡಿನಲ್ಲಿ ಕೂಡ ನಾವು ಈ ಸುಂದರ ದೃಶ್ಯಗಳನ್ನು ಕಾಣ್ಬೋದು. ರಾಮ ಸೀತೆ ಲಕ್ಷ್ಮಣರ ಆ, ಆ, ರಾಮ ಸೀತೆ ಲಕ್ಷ್ಮಣ ಹೊಯ್ಸಳೇಶ್ವರ ದೇವಾಲಯ ಹಳೆಬೀಡಿನಲ್ಲಿ ನಾವು ಕಾಣ್ಬೋದು. ಹಳೆಬೀಡಿನ ಒಂದು ಅದ್ಭುತವಾದಂತಹ ದೃಶ್ಯ. ಹಾಗೆ ಇಲ್ಲಿ ನಾವು ನೋಡ್ತಾ ಇರೋದು ಕೈಲಾಸ ಪರ್ವತ, ರಾವಣ ಕೈಲಾಸವನ್ನ ಎತ್ತುತ್ತಿರುವಂತಹ ಆ, ದೃಶ್ಯ ಇದು. ಇದು ಇರುವಂತಹದ್ದು ಹೊಯ್ಸಳೇಶ್ವರ ದೇವಾಲಯ ಹಳೇಬೀಡಿನಲ್ಲಿ. ಇನ್ನು ವಾಲ್ಮೀಕಿ ಅವರನ್ನ ಗೌರವಿಸುವಂತಹ ಒಂದು ಸಂದರ್ಭದಲ್ಲಿ ವಾಲ್ಮೀಕಿ ಸ್ಮರಣಾರ್ಥ, ರಾಮಾಯಣ ಸ್ಮರಣಾರ್ಥ ನಾಣ್ಯಗಳನ್ನ ಕೂಡ ನಾವಿಲ್ಲಿ ಕಾಣ್ತಾ ಇದ್ದೀವಿ. ಆ ವಾಲ್ಮೀಕಿ ರಾಮಾಯಣವನ್ನ ಆಧರಿಸಿದ ನಾಣ್ಯಗಳನ್ನ ಮುದ್ರಿಸುವುದು ಮೊದಲಿನಿಂದಲೂ ಕೂಡ ನಡೆದುಕೊಂಡು ಬಂದಿರುವಂತಹ ಒಂದು ಸಂಪ್ರದಾಯ. ಬೇರೆ ಕಾಲ ಬೇರೆ ಬೇರೆ ಕಾಲದ ಕೆಲವು ನಾಣ್ಯಗಳನ್ನ ನಾವಿಲ್ಲಿ ಕಾಣಬಹುದು. ಅಂದ್ರೆ ಆ, ವಾಲ್ಮೀಕಿ ರಾಮಾಯಣವನ್ನ ಆಧರಿಸಿದಂತಹ ನಾಣ್ಯಗಳು ಕೂಡ ಆನಂತರದ ದಿನಗಳಲ್ಲಿ ಚಲಾವಣೆಗೆ ಬರುತ್ತೆ, ಮುದ್ರಣಗೊಳ್ಳುತ್ತೆ. ಮೊದಲಿನಿಂದಲೂ ಕೂಡ ನಡೆದುಕೊಂಡು ಬಂದಿರುವಂತಹ ರಾಮ ಆ, ಮತ್ತು ಸೀತೆ ಇರ್ತಕ್ಕಂತಹ, ರಾಮ ಲಕ್ಷ್ಮಣ ಮತ್ತು ಹನುಮಂತ ಇರ್ತಕ್ಕಂತಹ ಒಂದು ದೃಶ್ಯ ಒಂದು ನಾಣ್ಯದಲ್ಲೂ ಕೂಡ ನಾವಿಲ್ಲಿ ಕಾಣ್ತಾ ಇದ್ವಿ. ಯಾವ ರೀತಿಯಾಗಿ ರಾಮ ಲಕ್ಷ್ಮಣ ಸೀತೆ ಹನುಮಂತ ನಾಣ್ಯಗಳ ರೂಪದಲ್ಲೂ ಕೂಡ ಅವರ ಇತಿಹಾಸದ ಒಂದು ಆ, ಸಂದರ್ಭದಲ್ಲಿ ಕಾಲಘಟ್ಟ ಕಾಲಘಟ್ಟದಲ್ಲಿ ಅಷ್ಟೇ ಅಲ್ಲ, ಆನಂತರದ ದಿನಗಳಲ್ಲೂ ಕೂಡ ನಾಣ್ಯಗಳಲ್ಲೂ ಕೂಡ ಅವರು ಮತ್ತೆ ಬರೋದನ್ನ ನಾವು ಕಾಣ್ಬೋದು. ಅಂತಹ ಒಂದು ಆ, ಚಿತ್ರಗಳನ್ನ ನಾವಿಲ್ಲಿ ನೋಡ್ತಾ ಇದ್ವಿ. ನಾಣ್ಯಗಳಲ್ಲಿ ರಾಮ ಲಕ್ಷ್ಮಣ ಸೀತೆ ಹನುಮಂತನ ಒಂದು ದೃಶ್ಯವನ್ನ ಕೂಡ ನಾವಿಲ್ಲಿ ನೋಡ್ತಾ ಇದ್ವಿ. ನೋಡ್ಬೋದು. ಆ, ಭಾರತಕ್ಕೆ ಆನಂತರ ಸುಮಾರು ಒಂದನೇ ಶತಮಾನದ ಒಂದು ನೆ- ಶತಮಾನದಲ್ಲಿ ನಡೆದಿರುವಂತಹ ಆ, ಕತೆಗಳ ಇರಬಹುದು. ಅಂತಹ ಕತೆಗಳನ್ನ ಒಳಗೊಂಡಂತಹ ಸಾಕಷ್ಟು ಜನಪದ ಲಾವಣಿಗಳು ಬರುತ್ತೆ, ಕತೆಗಳು ಬರುತ್ತೆ. ಆ ಒಂದು ಜನಪದ ಕತೆಗಳಷ್ಟೇ ಅಲ್ಲ, ನಾಣ್ಯಗಳಲ್ಲೂ ಕೂಡ ನಾವು ರಾಮಾಯಣವನ್ನ ಕಾಣ್ತಾ ಇದೀವಿ ಇಲ್ಲಿ.